ಸ್ನೇಹಿತರೆ ನಮಸ್ಕಾರ. ನಾವಿವತ್ತು ಅರವಿಂದ್ ಇಂಟರ್ನ್ಯಾಷನಲ್ ಶಾಲೆಯ ಆವರಣದಲ್ಲಿದ್ದೀವಿ. ವಿಶೇಷ ಏನು ಗೊತ್ತಾ? ಇಲ್ಲಿ ಕೇವಲ ಒಂದು ರೂಪಾಯಿಗೆ ಫ್ರೀ ಎಜುಕೇಷನ್ ಸಿಸ್ಟಮ್ ಒಂದಿದೆ. ಅದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಯಾಕೆ ಅಂತ ಅಂದರೆ, ಈ ಶಾಲೆಯಲ್ಲಿ ಓದಬೇಕಾದ್ರೆ ಲಕ್ಷಾಂತರ ರೂಪಾಯಿ ಹಣನ ಖರ್ಚು ಮಾಡಬೇಕಾಗತ್ತೆ. ಆದರೆ ಎಲ್ಲರ ಮನೆಯಲ್ಲೂ ಕೂಡ ಹಣ ಇರಲ್ಲ. ಹಣ ಇದ್ದ ಜಾಗದಲ್ಲಿ ಓದೋ ಮಕ್ಕಳಿರಲ್ಲ. ಈ ಸಮಸ್ಯೆ ಬಗೆಹರಿಬೇಕು. ಪ್ರತಿ ಮಗುವಿಗೂ ಕೂಡ ಶಿಕ್ಷಣ ಸಿಗಲೇಬೇಕು. ಅವರ ಬಡತನ ಶಿಕ್ಷಣಕ್ಕೆ ತೊಂದರೆ ಆಗಬಾರ್ದು ಅಂತ ಹೇಳಿ ಅಶೋಕ್ ಸರ್ ವಿಶೇಷವಾದ ಒನ್ ರುಪಿ ಎಜುಕೇಷನ್ ಮಾಡಿದ್ದಾರೆ. ಇಲ್ಲಿ ಬಡವರು, ಶ್ರೀಮಂತ, ಮೇಲು ಕೀಳು, ಜಾತಿ, ಧರ್ಮವ ಎಲ್ಲವನ್ನೂ ಬಿಟ್ಟು ಕೇವಲ ಶಿಕ್ಷಣಕ್ಕೋಸ್ಕರನೇ ವಿಶೇಷವಾದ ಯೋಜನೆಯನ್ನು ತಂದಿದ್ದಾರೆ. ಕೇವಲ ಒಂದು ರೂಪಾಯಿ ಕೊಟ್ಟು ಅಡ್ಮಿಷನ್ ಆದರೆ ಏಯ್ತಿಂದ ಹಿಡಿದು ಪಿ ಯು ಸಿ ತನಕ ಉಚಿತವಾಗಿ ಊಟ, ವಸತಿ, ಪುಸ್ತಕ ಪ್ರತಿಯೊಂದನ್ನು ಕೂಡ ಈ ಸಂಸ್ಥೆಯಿಂದನೇ ಪ್ರೊವೈಡ್ ಮಾಡ್ತಾರೆ. ನಾನೊಂದು ಬಾರಿ ಅಶೋಕ್ ಅವ್ರನ್ನ ಕೇಳಿದೆ, ಏಂತಕ್ಕೆ ಒಂದು ರೂಪಾಯಿ ಎಜುಕೇಷನ್ ಕೊಡ್ತಾ ಇದ್ದೀರಾ ನೀವು ಮಾರ್ಕೆಟ್ ಮಾಡೋದಕ್ಕೆ ಅಂತ ಹೇಳಿ. ಅವ್ರು ಹೇಳಿದ್ರು, ನಾನು ಈ ಸಂಸ್ಥೆಯಿಂದ ದುಡಿಯುವಂಥದ್ದೇನಿಲ್ಲ, ನಾನು ಬೇರೆ ಬೇರೆ ವಿಭಾಗದಲ್ಲಿ ಹಣವನ್ನು ಸಂಪಾದನೆ ಮಾಡಿಸ್ತೀನಿ, ನಾನೊಂದು ಆ ಒಂದು ದಾನದ ರೂಪದಲ್ಲಿ ಒಂದು ಸರ್ವಿಸ್ ಮಾಡೋಕ್ಕೆ ಅಂತ ಹೇಳಿ ಆ ಯೋಜನೆಯನ್ನು ಮಾಡ್ತಾ ಇದ್ದೀನಿ ಅಂತ ಹೇಳಿ. ಹಾಗಾಗಿ ತುಂಬ ಪೇರೆಂಟ್ಸ್ಗಳು ಬಂದಿದ್ದಾರೆ. ಅವರೆಲ್ಲ ಏನು ಹೇಳ್ತಾರೆ, ಈ ಸ್ಕೀಮು ಓಕೆನಾ, ತಪ್ಪಾ, ಸರಿನಾ, ಏನು ಹೇಳ್ತಾರೆ ಎಂಬುದನ್ನು ಕೇಳ್ತಾ ಹೋಗೋಣ.
ಸರ್, ನಾವು ಆ್ಯಕ್ಚುಲಿ ಮಗು I C I C tenth syllabus ಓದ್ತಾ ಇದೆ. ಈಗ ಫಸ್ಟ್ ಪಿ ಯು ಸಿಗೆ ನಾವು ಒಳ್ಳೆ ಕಾಲೇಜನ್ನ ಹುಡುಕ್ತಾ ಇದ್ವಿ. ಹಾಗಿರ್ಬೇಕಾದ್ರೆ ನಮ್ಗೆ ಇದೊಂದನ್ನು ಸರ್ಚ್ ಮಾಡ್ತಿರ್ಬೇಕಾದ್ರೆ ಅರವಿಂದ್ ಸ್ಕೂಲ್ಸು ನಮಗೆ ತುಂಬ ಇನ್ಫಾರ್ಮೇಷನ್ ಬರ್ತಾ ಇತ್ತು. ಸೊ ಹಾಗಾಗಿ ನೋಡೋಣ ಹೇಗಿದೆ ಅಂತ ಹೇಳ್ಬಿಟ್ಟು ಬಂದಾಗ ಇಲ್ಲಿ ತುಂಬ ಜನ ಸೇರಿದರು. ನಾವು ಬಹುಶಃ ತುಂಬ ದೂರದಿಂದ ಬಂದಿದ್ದಾರೆ. ನಾವು ಕೇಳಿದ್ವಿ, ಅಕ್ಕಪಕ್ಕ ಬೇರೆ ಬೇರೆ ಕಡೆಯಿಂದೆಲ್ಲ ಬಂದಿದ್ದಾರೆ. ನಮಗೆ ಇಲ್ಲಿ ನೋಡಿದಾಗ ಎನ್ವೈರ್ನಮೆಂಟ್ ಇಷ್ಟ ಆಗಿದೆ. ನೋಡೋಣ, ಮಗು ಎಕ್ಸಾಮ್ ಬರೀತಾ ಇದೆ, ಹೇಗಾಗುತ್ತೆ ನೋಡೋಣ. ಬಟ್ ಇವರು ಇಟ್ಟಿರ್ತಕ್ಕಂಥೆಲ್ಲ ಆಪ್ಷನ್ಸು ಚೆನ್ನಾಗಿದೆ. ಈಗ ಮಕ್ಕಳಿಗೆ ಫ್ರೀ ಎಜುಕೇಷನ್ ಅಂದರೆ ಕಷ್ಟನೇ. ಇವತ್ತಿನ ದಿನದಲ್ಲಿ ಎರಡೂವರೆ ಲಕ್ಷ ಕೊಟ್ಟು ಓದಿಸೋದು ಕಷ್ಟ ಇದೆ ಮಕ್ಕಳಿಗೆ. ಒಬ್ಬೊಬ್ರಿಗೆ ಒಂಥರ ಪರಿಸ್ಥಿತಿ ಇರುತ್ತೆ, ಫೈನಾನ್ಷಿಯಲಿ ಫಿಟ್ ಇರೋದಿಲ್ಲ. ಹಾಗಾಗಿ ಬಟ್ ಇದು ಒಳ್ಳೆ ಇಂಟೆನ್ಷನ್ನೇ. ಮಕ್ಕಳಿಗೆ ಏನಾದರೂ ಚೆನ್ನಾಗಿ ರಿಸಲ್ಟ್ಸ್ ಬಂದು ಚೆನ್ನಾಗಿ ಪರ್ಸೆಂಟೇಜ್ ಬಂತಂದರೆ ಇವ್ರ ಕಡೆಯಿಂದ ಅನುಕೂಲ ಅಂತೂ ಆಗುತ್ತೆ ಅನ್ನೋದು ನಮ್ಮ ಅಭಿಪ್ರಾಯ ಸರ್ ಇದು.
ಸ್ನೇಹಿತರೆ, ಅದಕ್ಕೆ ಇವತ್ತು ಟ್ಯಾಲೆಂಟಿಂಗ್ ಸರ್ಚ್ ಅಂತ ಎಕ್ಸಾಮಿನೇಷನ್ ಮಾಡ್ತಾ ಇದ್ದಾರೆ. ಇದ್ರ ಉದ್ದೇಶ ಏನು ಅಂತ ಅಂದ್ರೆ, ಮಕ್ಕಳಲ್ಲಿರುವ ಪ್ರತಿಭೆಯನ್ನ ಹೊರತೆಗೆಯುವಂತ ಒಂದು ಸಣ್ಣ ಪ್ರಯತ್ನ ಕೂಡ. ಯಾಕೆ ಅಂತ ಅಂದ್ರೆ, ಯಾವ ಮಕ್ಕಳಲ್ಲಿ ಯಾವ ಪ್ರತಿಭೆ ಇರುತ್ತೆ ಅಂತ ಗೊತ್ತಿಲ್ಲ. ತುಂಬಾ ಜನ ಪೇರೆಂಟ್ಸ್ಗಳು ಇಲ್ಲಿದ್ದಾರೆ, ಅವ್ರನ್ನು ಕೇಳ್ತಾ ಹೋಗೋಣ. ಸರ್, ಈ ಸ್ಕೀಮ್ ಬಗ್ಗೆ ಏನು ಹೇಳ್ತೀರಾ ಸರ್?
ನಮಸ್ತೆ ಸರ್, ತುಂಬ ಒಳ್ಳೆಯ ಸ್ಕೀಮು. ಈ ಥರ ಬಡವ್ರ ಮಕ್ಕಳಿಗೆ ಮತ್ತು ಪ್ರತಿಯೊಬ್ಬರಿಗೂ ಒಟ್ಟು ವಿದ್ಯಾವಂತ ಮಕ್ಕಳಿಗೆ, ಟ್ಯಾಲೆಂಟ್ ಇರ್ತಕ್ಕಂಥ ಮಕ್ಕಳಿಗೆ ಈ ರೀತಿ ಸಿಗೋದು ಎಲ್ಲೂ ಕೊಡಲ್ಲ, ಯಾರೂ ಕೊಟ್ಟಿಲ್ಲ ಇದುವರೆಗೂ. ಅಂಥ ಒಳ್ಳೆಯ ಸ್ಕೀಮನ್ನು ಕೊಟ್ಟಿದ್ದಾರೆ. ಅದು ತುಂಬ ಒಳ್ಳೆಯ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಹೇಳ್ತೀನಿ. ನಾನು ಬಂದಿರೋದು ದಾವಣಗೆರೆ ಜಿಲ್ಲೆಯಿಂದ. ನನ್ನ ಹೆಸರು ಯಶಂಧರ ಅಂತ. ನನ್ನ ಮಗ ಸೆವೆಂತ್ ಸ್ಟ್ಯಾಂಡರ್ಡು ಸ್ಟೇಟ್ ಸಿಲೆಬಸ್ ಓದ್ತಾ ಇದ್ದಾನೆ. ಅವನು ಈಗ ಎಕ್ಸಾಮ್ ಬರೀತಾನೆ. ನೋಡೋಣ ಮುಂದೆ ಏನಾಗುತ್ತೆ ಗೊತ್ತಿಲ್ಲ. ಒಟ್ಟು ಒಳ್ಳೆಯದಾಗಲಿ ಎಲ್ಲರಿಗೂ, ಎಲ್ಲ ಮಕ್ಕಳಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತೀನಿ ನಾನು ಅಷ್ಟೇ.
ಓಕೆ, ನಾವು ಕೂಡ ಅವ್ರ ಮಗನಿಗೆ ಆಲ್ the best ಹೇಳೋಣ. ಸ್ನೇಹಿತರೆ, ಇನ್ನೊಂದು ವಿಚಾರ ಗೊತ್ತಾ? ಕೇವಲ ಒಂದು ರೂಪಾಯಿಗೆ ಎಜುಕೇಷನ್ ಅಷ್ಟೇ ಅಲ್ಲ, ಸಿ ಇ ಟಿ, ನೀಟು ಸೇರಿದಂತೆ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಕೂಡ ಕಂಡಕ್ಟ್ ಮಾಡುವಂಥ ಒಂದು ಒಳ್ಳೆ ಕೆಪಾಸಿಟಿ ಬರುವಂಥ ಒಂದು ವಿದ್ಯಾವನ್ನು, ಎಜುಕೇಷನನ್ನು ದಾನ ಮಾಡುವಂಥ ಒಂದು ಈ ಸಮಾಜಕ್ಕೆ ಉತ್ತಮ ನಾಗರಿಕರನ್ನು, ಇಂಜಿನಿಯರ್ಗಳನ್ನು, ಡಾಕ್ಟ್ರುಗಳನ್ನು ಮ್ಯಾನುಫ್ಯಾಕ್ಚರ್ ಮಾಡಿಕೊಡೋ ಅಂಥ ಒಂದು ಸಂಸ್ಥೆ ಅರವಿಂದ್ ಇಂಟರ್ನ್ಯಾಷನಲ್ ಅನ್ನೋದು. ಹಾಗಾಗಿ ತುಂಬ ಜನ ಇಲ್ಲೂ ಕೂಡ ಪೇರೆಂಟ್ಸ್ ಇದ್ದಾರೆ. ಸರ್, ನಿಮ್ದು ಯಾವ ಊರು?
ಸರ್, ನಮ್ಮದು ಚಿಕ್ಕನಾಯಕನಹಳ್ಳಿ ತಾಲೂಕು, ಮುದ್ದೇನಹಳ್ಳಿಯಿಂದ ಬಂದಿದ್ದೀವಿ. ನನಗೆ ವಿಷಯ ಲೇಟಾಗಿ ಗೊತ್ತಾಯಿತು. ಆದರೂ ಈ ಥರ ಮಾಡ್ತಾಯಿದ್ದಾರಲ್ಲ ಅಂತ ಹೇಳಿ ನನಗೆ ಭಾಳ ಖುಷಿ ಆಯಿತು. ನಮಗೆ ಮೊದಲು ಗೊತ್ತಿರಲಿಲ್ಲ. ಮೊದಲು ಗೊತ್ತಿಲ್ದಲೇ ನನ್ನ ಮಗಳು ಈಗ ಇಂಜಿನಿಯರಿಂಗ್ ಮಾಡ್ತಾವಳೆ. ನಾವು ಅಲ್ಲಿ ಇಲ್ಲಿ ಸಾಲ ಮಾಡಿ ಓದಿಸಿದ್ದೀವಿ. ಅವಳ್ದು ಇನ್ನೂ ಸಾಲ ತೀರಬೇಕು ಅಂದರೆ ಭಾಳ ಕಷ್ಟ ಐತೆ. ಆದರೆ ಇವಳು ಚಿಕ್ಕವಳು, ಇವಳಿಗೇನಾರು ಒಂದು ಎಲ್ಪ್ ಆದರೆ ನಾವು ಸಾಲದಿಂದ ಮುಕ್ತರಾಗ್ತೀವಿ. ಈ ಒಂದು ಸಂಸ್ಥೆ ಇನ್ನೂ ಹೆಚ್ಚಿನದಾಗಿ ಬೆಳೆದು ಇಂತಹ ಒಂದು ಹಲವಾರು ಕಾರ್ಯಕ್ರಮಗಳನ್ನು ನಡೆಸಲಿ ಅಂತ ಹೇಳ್ತಾ ಒಂದು ಆಶಿಸ್ತೀವಿ ನಾವು.
ಓಕೆ, ನಾವು ಕೂಡ ಇವ್ರ ಮಗುಗೆ ಒಳ್ಳೇದಾಗಲಿ ಅಂತ ಹೇಳಿ ಬಯಸೋಣ. ಸ್ನೇಹಿತರೆ, ನಾನು ಇನ್ನೊಂದು ವಿಚಾರ ನಿಮ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅರವಿಂದ್ ಇಂಟರ್ನ್ಯಾಷನಲ್ಲಿ ಒಂದು ರೂಪಾಯಿ ಎಜುಕೇಷನ್ ಅಂತ ಹೇಳಿ ನಮ್ಮ ಮೀಡಿಯಾದಲ್ಲಿ ಬಂತಿದ್ದಂಗೆ ಬೇರೆ ಶಾಲೆಗಳು ಕೂಡ ನನ್ನ ಹತ್ರ ಮಾತಾಡಿ ಪ್ರೆಸ್ ಮೀಟ್ ಮಾಡಬೇಕು, ಆ ರೀತಿ ಮಾಡಬಾರ್ದು, ಅವರೆಲ್ಲ ಫ್ರೀಯಾಗಿ ಎಜುಕೇಷನ್ ಕೊಟ್ಟರೆ ದುಡ್ಡಿರೋರು, ನಾವು ದುಡ್ಡು ಮಾಡೋಕ್ಕೆ ಅಂತ ಬಂದಿರೋರು ಸ್ಕೂಲ್ ನಡೆಸೋಕ್ಕೆ ಏನು ಮಾಡಬೇಕು, ನಾವು ಬಾಕ್ಲಾಕ್ಬೇಕಾ ಅಂತ ಹೇಳಿದ್ರು. ಆದರೂ ಕೂಡ ಸ್ಪರ್ಧಾತ್ಮಕ ಯುಗದಲ್ಲಿ ಅವರು ಕೂಡ ಹತ್ತು ಮಕ್ಕಳಿಗೆ ಫ್ರೀಯಾಗಿ ಕೊಡಲಿ ಅಂತ ಹೇಳಿ ನಾನು ಡಿಮ್ಯಾಂಡ್ ಮಾಡ್ತಾ ಇದ್ದೀನಿ. ತುಂಬ ಪೇರೆಂಟ್ಸ್ ಇದ್ದಾರೆ. ಸರ್, ಏನು ಹೇಳ್ತೀರಾ ಸರ್?
ನಾವು ಮೈಸೂರು ಜಿಲ್ಲೆ ಟಿ ನರಸೀಪುರ ತಾಲೂಕಿಂದ ಬಂದಿರೋದು. ನನ್ನ ಮಗಳನ್ನ ಈಗ ಪಿ ಯು ಸಿಗೆ ಎಕ್ಸಾಮ್ ಬರೆಸೋಕೆ ಬಂದಿದ್ದೀವಿ. ಏನಪ್ಪ, ನಮ್ಮ ಉತ್ತಮ ಸಮಾಜಕ್ಕೆ ಇವರು ಕೊಡ್ತಾ ಇರೋ ತುಂಬ ಕೊಡುಗೆ ತುಂಬ ಒಳ್ಳೆಯದು. ಇಲ್ಲಿ ಇಲ್ಲಿ ಇರತಕ್ಕಂಥ ಆಡಳಿತ ವರ್ಗ ಮತ್ತು ಸಿಬ್ಬಂದಿ ವರ್ಗದವರಿಗೆ ನನ್ನ ಧನ್ಯವಾದಗಳು. ಮತ್ತು ಇದೇ ಥರ ಮುಂದುವರಿಸಿಕೊಂಡು ಇಲ್ಲಿ ಶ್ರೀಮಂತರು ಬಡವರು ಅನ್ನೋ ಭೇದ ಭಾವ ಇಲ್ಲದೆ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಮತ್ತು ಇಲ್ಲಿನ ವಾತಾವರಣ ತುಂಬ ಚೆನ್ನಾಗಿದೆ. ಅದಕ್ಕೋಸ್ಕರ ನಾವು ನಮ್ಮ ಮಕ್ಕಳನ್ನ ಇಲ್ಲಿ ನಾವಿಲ್ಲಿ ಪ ಪ ಎಕ್ಸಾಮ್ ಬರೆಸೋಕೆ ಬಂದಿದ್ದೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂದ್ಬಿಟ್ಟು ಈ ಮೂಲಕ ತಮ್ಮಲ್ಲಿ ಕೇಳಿಕೊಳ್ತೀನಿ.
ಸ್ನೇಹಿತರೆ, ಇಲ್ಲಿಗೆ ಬಂದಿರೋ ಅಂಥ ಪೇರೆಂಟ್ಸು ತುಂಬ ಜನ ನನಗೆ ಹೇಳ್ತಾ ಇದ್ರು, ಸರ್ ನಾನು ಯಾವುದೋ ಇಂಟರ್ನ್ಯಾಷನಲ್ ಸ್ಕೂಲಿಗೆ ಬಂದಿಲ್ಲ, ಏನೋ ನಮ್ಮ ನೆಂಟರ ಮನೆಗೆ ಬಂದಿದ್ದೀನಿ, ಯಾವುದೋ ಮಠಕ್ಕೆ ಬಂದಿದ್ದೀನಿ ಅನ್ನೋ ಫೀಲಿಂಗ್ ಆಯಿತು. ಬರ್ತಿದ್ದಂಗೆ ನಮಗೆ ಪುಳಿಯೋಗರೆ, ಪಲಾವು ಎಲ್ಲ ತಿಂಡಿಗಳನ್ನ ಕೊಟ್ಟರು, ಪ್ರೀತಿಯಿಂದ ಮಾತಾಡ್ಸಿದ್ರು, ಕೂತ್ಕೊಳ್ಳೋದಕ್ಕೆ ಆಸನದ ವ್ಯವಸ್ಥೆ, ನೆನ್ನೆ ಬಂದವ್ರಿಗೆ ಮಲ್ಕೊಳ್ಳೋದಕ್ಕೆ ರೂಮ್ ವ್ಯವಸ್ಥೆ ಎಲ್ಲವನ್ನೂ ಕೂಡ ಮಾಡಿದ್ರು ಅಂತ ಅಂದರು. ನಿಜವಾಗ್ಲೂ ನಮ್ಮ ಮನೆಗೆ ಇಬ್ಬರು ನೆಂಟರು ಬಂದರೆ ನಾವು ತಡಬಡಾಯಿಸ್ತೀವಿ, ಆದರೆ ಸಾವಿರಾರು ಪೇರೆಂಟ್ಸ್ಗಳನ್ನ ಕೂಡ ಇವರು ತುಂಬ ಆತ್ಮೀಯವಾಗಿ ಸ್ವಾಗತ ಮಾಡಿ ಎಲ್ಲರಿಗೂ ಕೂಡ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ಕೂಡ ನಾವು ಅಭಿನಂದನೆ ಹೇಳೋಣ. ಇಲ್ಲೊಬ್ಬರು ಪೇರೆಂಟ್ಸ್ ಇದ್ದಾರೆ, ಕೇಳ್ತಾ ಹೋಗೋಣ. ಸರ್, ಹೇಳಿ ಸರ್.
ಸರ್, ನಾವು ಬೆಂಗಳೂರಿನಿಂದ ಬಂದಿದ್ದೀವಿ, ಕನ್ಪುರ ರೋಡು ಕಗ್ಲಿಪುರದಿಂದ. ನನ್ನ ಮಗ ಈಗ ಸೆವೆಂತ್ ಓದ್ತಾ ಇದ್ದಾನೆ. ನನ್ನ ಮಗ ನಾನು ಥರ್ಡ್ ಸ್ಟ್ಯಾಂಡರ್ಡಲ್ಲಿ ಓದ್ಬೇಕಾದ್ರೆ ಹಾಸ್ಟ್ಲಿಗೆ ಸೇರ್ಸೋಣ ಅಂತ ಬಂದಿದ್ದೆ. ಆಗ ಏಳು ಎಂಟು ಜನ ಮಕ್ಕಳು ನಮ್ಮ ಕಡೆಯಿಂದ ಇಲ್ಲಿ ಓದ್ತಾಯಿದ್ರು. ನನ್ನ ಮಗ ಫಿಫ್ತ್ ಸ್ಟ್ಯಾಂಡರ್ಡ್ ಓದಬೇಕಾದ್ರೆ ನವೋದಯ ಎಕ್ಸಾಮ್ ಬರ್ಸಿದ್ದೆ. ಟೂ ಆ್ಯಂಡ್ ಹಾಫ್ ಮಾರ್ಕ್ಸಲ್ಲಿ ಹೋಗ್ಬಿಡ್ತು.
ಏಯ್ಟಿ ಟೂ ಆ್ಯಂಡ್ ಹಾಫ್ ಬಂದಿತ್ತು. ಏಯ್ಟಿ ಫೈವ್ ಬಂದಿದ್ರೆ ಸೀಟ್ ಸಿಗ್ತಾಯಿತ್ತು. ಹಾಗಾಗಿ ಸೈನಿಕ್ ಬರೆದಿದ್ದ. ಸೈನಿಕಲ್ಲಿ ರಾಜಸ್ಥಾನ ಕೊಟ್ಬಿಟ್ರು. ರಾಜಸ್ಥಾನ ನನಗೆ ತುಂಬ ದೂರ ಆಗುತ್ತೆ ಅಂದ್ಬಿಟ್ಟು ನಾನು ಅಡ್ಮಿಷನ್ ಮಾಡಿಲ್ಲ. ಈಗ ಮೆಸೇಜ್ ನೋಡ್ಬಿಟ್ಟು ನಾನು ಮತ್ತೆ ಇಲ್ಲೇ ಬಂದು ಎಕ್ಸಾಮ್ ಬರ್ಸೋಣ ಅಂತ ಕರ್ಕೊಂಬಂದಿದ್ದೀನಿ. ಒಳ್ಳೇದಾಗಲಿ ಅರವಿಂದ ಸ್ಕೂಲವ್ರಿಗೆ. ಇದೇ ಥರ ನೂರಾರು ಸ್ಕೂಲು ಪ್ರಾಡಕ್ಟ್ ಮಾಡ್ಕೊಂಡು ಹೋಗ್ತಾ ಇರಲಿ ಅಂತ ಕೇಳ್ಕೊಳ್ತೀನಿ ಸರ್.
ತುಂಬ ಒಳ್ಳೆ ಮಾತು ಹೇಳಿದ್ರು. ಯಾಕೆ ಅಂತಂದರೆ ಅರವಿಂದ್ ಅವರು ಈ ರೀತಿ ನೂರಾರು ಸ್ಕೂಲ್ ಮಾಡಲಿ ಅಂತ ಹೇಳಿ ಅಶೋಕ್ ಅವರು ಒಂದು ಮಾತು ಹೇಳ್ತಾರೆ, ನನಗೆ ನೂರಾರು ಸ್ಕೂಲ್ ಬೇಕಿಲ್ಲ, ಕೇವಲ ಒಂದು ಸ್ಕೂಲನ್ನು ತುಂಬ ಚೆನ್ನಾಗಿ ಮಾಡಬೇಕು, ಅದರಲ್ಲಿಗೆ ನಾನು ದುಡ್ಡು ಮಾಡೋದು ಇಂಪಾರ್ಟೆಂಟ್ ಅಲ್ಲ, ಇಲ್ಲಿ ಬರೋ ಅಂಥ ದುಡ್ಡನ್ನು ಇಲ್ಲೇ ಮಕ್ಳಿಗೋಸ್ಕರ ಖರ್ಚು ಮಾಡ್ತೀನಿ, ಎಷ್ಟು ಮಕ್ಕಳಾದರೂ ಪರವಾಗಿಲ್ಲ, ಒಳ್ಳೆ ಟ್ಯಾಲೆಂಟ್ ಇರೋರು ಒಂದು ಸಾವಿರ ಮಕ್ಕಳಾದರೂ ಕೂಡ ನಾನು ಓದಿಸ್ತೀನಿ ಅಂತ ಅಶೋಕ್ ಅವ್ರು ಹೇಳ್ತಾರೆ. ಅವ್ರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೀನಿ. ನೀವು ನೋಡ್ಬೋದು, ತುಂಬ ಜನ ಪೇರೆಂಟ್ಸು ಇಲ್ಲೆಲ್ಲ ತುಂಬ ಇದ್ದಾರೆ. ಇಲ್ಲಿ ಕೆಲವು ಮಹಿಳೆಯರೆಲ್ಲ ಬಂದಿದ್ದಾರೆ. ಅವ್ರು ಏನು ಹೇಳ್ತಾರೆ ಕೇಳೋಣ. ಮೇಡಮ್ ಹೇಳಿ, ನೀವು ಯಾವ ಊರಿಂದ ಬಂದಿದ್ದೀರಾ, ಏನು ಯಾವ ಥರ?
ಸರ್, ನಾವು ಬೆಂಗಳೂರಿಂದ ಬಂದಿರೋದು. ನಾವು ಇಲ್ಲಿ ನಮ್ಗೆ ಯಾರೂ ಪರಿಚಯ ಇರಲಿಲ್ಲ ಸರ್. ನಾವು ನ್ಯೂಸ್ ಪೇಪರಲ್ಲಿ ಆ್ಯಡ್ ನೋಡ್ಕೊಂಡು ಕಾಲ್ ಮಾಡಿದ್ವಿ. ಇಲ್ಲಿ ಹೆಂಗಿದೆ ಎಜುಕೇಷನ್ನು, ಒಂದು ರೂಪಾಯಿ ಎಜುಕೇಷನ್, ಇದ್ರಲ್ಲಿ ಸೆಲೆಕ್ಟ್ ಆದರೆ ಚೆನ್ನಾಗಿ, ಇಲ್ಲಾಂದರೆ ನೀವು ಸೆಲೆಕ್ಟ್ ಆಗಲಿಲ್ಲ ಅಂದರೆ ಫೀಸ್ ಕಟ್ಟಾದರೂ ಓದಿಸ್ಬೋದು ಅಂತ ಹೇಳಿದರು. ಅದಕ್ಕೆ ಎಕ್ಸಾಮ್ ಒಂದು ಸಲ ಅಟೆಂಡ್ ಮಾಡ್ಸೋಣ ಅಂತೇಳಿ ಬಂದಿದ್ದೀವಿ ಸರ್.
ನಮ್ಮ ಮಗಳನ್ನೇ ನೋಡಿ ನಮ್ಮ ಮಗಳೇ ನೋಡಿದ್ದು, ಅಮ್ಮ ನಾನು ಇದು ಎಕ್ಸಾಮ್ ಬರಿತೀನಮ್ಮ ಅಂತ ಹೇಳಿದ್ಲು. ಆಯಿತು ಬರಿಯಮ್ಮ ಅಂದೆ. ನಮ್ಮ ಮಗ ಒಬ್ಬ ಹ್ಯಾಂಡಿಕ್ಯಾಪ್ ಇದ್ದಾನೆ, ಅವನು ಗೌರ್ಮೆಂಟ್ ಸ್ಕೂಲಲ್ಲಿ ನಮ್ಮ ಮಗಳು ಓದ್ತಾ ಇರೋದು. ಅಮ್ಮ ನಾನು ಬರಿತೀನಮ್ಮ ಅಂತ ಬಂದಿದ್ದಾಳೆ ಸರ್.
ಕೇಳಿದ್ರಲ್ಲ ಸ್ನೇಹಿತರೆ, ಈ ಅರವಿಂದ ಇಂಟರ್ನ್ಯಾಷನಲ್ ಸಂಸ್ಥೆಯಲ್ಲಿ ಆಟೋ ಚಾಲಕರ ಮಕ್ಕಳು, ಅಡುಗೆ ಮಾಡೋರ ಮಕ್ಕಳು, ಮತ್ತು ರೈತರ ಮಕ್ಕಳು, ಯಾವುದೇ ಭೇದ ಭಾವ ಇಲ್ಲ. ಇಂಜಿನಿಯರ್ ಮಕ್ಕಳು, ಪೊಲೀಸ್ನವ್ರ ಮಕ್ಕಳು, ಡಾಕ್ಟ್ರ್ ಮಕ್ಕಳು ಸೇರಿದಂಗೆ ಪ್ರತಿಯೊಬ್ಬರು ಕೂಡ ಸಮಾನವಾಗಿ ಜೊತೆ ಜೊತೆಯಲ್ಲಿ ಯಾವುದೇ ಭೇದ ಭಾವ ಇಲ್ದಂಗೆ ಶಿಕ್ಷಣ ಮಾಡ್ತಾ ಇದ್ದಾರೆ. ಎಲ್ಲರೂ ಕೂಡ ಬಯಸೋದಷ್ಟೇ, ಶಿಕ್ಷಣ ಕೇವಲ ಬಿಸ್ನೆಸ್ ಆಗಬಾರ್ದು, ಅದು ಒಂದು ಶೈಕ್ಷಣಿಕ ವ್ಯವಸ್ಥೆಯ ಸಮಾನತೆಯನ್ನು ತರೋ ಅಂಥ ಒಂದು ವ್ಯವಸ್ಥೆ ಆಗಬೇಕು ಅಂತ ಹೇಳಿ ಅದಕ್ಕೆ ಅರವಿಂದ್ ಇಂಟರ್ನ್ಯಾಷನಲ್ ಸ್ಕೂಲು ತನ್ನ ಜವಾಬ್ದಾರಿಯನ್ನು ಅರಿತು ಕೆಲಸ ಮಾಡ್ತಾ ಇದೆ. ಅದೇ ರೀತಿ ಹೆಚ್ಚು ಜನಕ್ಕೆ ತಲುಪಿಸಿ, ಯಾಕೆ ಅಂತ ಅಂದರೆ ಒಂದು ವಿಡಿಯೋ ಶೇರ್ ಆಗೋದ್ರಿಂದ ನಾ ಒಂದು ಯಾವುದೋ ಒಂದು ಮಗುಗೆ ತಲುಪಿ ಆ ಮಗು ಇವತ್ತು ಉತ್ತಮ ಇವತ್ತು ಪ್ರಧಾನಿ ಇರ್ಬೋದು, ರಾಷ್ಟ್ರಪತಿ ಇರ್ಬೋದು, ಇಂಜಿನಿಯರ್ ಇರ್ಬೋದು, ಡಾಕ್ಟರ್ ಇರ್ಬೋದು, ಏನೋ ಒಂದು ಆಗ್ಬೋದು. ನಿಮ್ದೊಂದು ಸಹಕಾರ ಇರಲಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.